ನಾವೀಗ ಭುವನೇಶ್ವರಿ ದೇವಿಯ ದೇವಸ್ಥಾನದ ಆವರಣದಲ್ಲಿ ಇರುವಂಥ ಒಂದು ಶಿಲಾಶಾಸನದ ಪಕ್ಕದಲ್ಲಿದ್ದೇವೆ. ಅಂದರೆ ಇದು ಈ ಒಂದು ದೇವಸ್ಥಾನ ನಿರ್ಮಾಣ ಆಗಲಿಕ್ಕೆ ಕಾರಣ ಏನು, ತಾಯಿ ಭುವನೇಶ್ವರಿಯ ಒಂದು ಹೇಳಿಕೆ ಏನಿತ್ತು, ಯಾಕೆ ಇಲ್ಲೇ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದರು ಅನ್ನೋದ್ರ ಬಗ್ಗೆ ಸಮಗ್ರವಾದಂಥ ಮಾಹಿತಿ ಉಳ್ಳಂಥ ಈ ಒಂದು ಅವರು ಇಲ್ಲಿನ ದೇವಸ್ಥಾನದವರು ಹೇಳುವಂಥದ್ದು ಇದು ಶಿಲಾಶಾಸನದ ರೀತಿಯೊಳಗೆ ಈ ಒಂದು ತಯಾರು ಮಾಡಿ 4 ಭಾಗದಲ್ಲಿ ಈ ಒಂದು ಶಾಸನವನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಅಂದರೆ ಇಲ್ಲಿ ಬರ್ತಕ್ಕಂಥ ಭಕ್ತರಿಗೆ ಈ ಕ್ಷೇತ್ರ ಹೇಗೆ ಉದಯ ಆಯಿತು, ಭುವನೇಶ್ವರಿ ದೇವಿಯ ದೇವಸ್ಥಾನ ಕಟ್ಟಲಿಕ್ಕೆ ಕಾರಣ ಏನು, ಈ ಎಲ್ಲ ಮಾಹಿತಿಯನ್ನು ಇದು ಒಳಗೊಂಡಿರ್ತಕ್ಕಂಥದ್ದು. ಹಾಗೆಯೇ ಈ ಒಂದು ಶಿಲಾಶಾಸನವನ್ನು ಉದ್ಘಾಟನೆ ಮಾಡಿದ್ದು ಡಿಸೆಂಬರ್ ತಿಂಗಳು 2022ರಲ್ಲಿ ಇದನ್ನು ಉದ್ಘಾಟನೆ ಮಾಡಿದರು. ಕೊಪ್ಪಳದ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಈ ಒಂದು ಶಿಲಾನ್ಯಾಸವನ್ನು ಉದ್ಘಾಟನೆ ಮಾಡಿರ್ತಕ್ಕಂಥದ್ದು. ಅದಕ್ಕೂ ಹಾಗೆಯೇ ಈ ಒಂದು ದೇವಸ್ಥಾನ 2019ರಲ್ಲಿ ಲೋಕಾರ್ಪಣೆಗೊಂತು. ಆ ಸಂದರ್ಭದಲ್ಲಿ ನಡೆದಾಡುವ ದೇವರೇ ಎಂದು ಖ್ಯಾತಿ ಹೊಂದಿರತಕ್ಕಂಥ ವಿಜಯಪುರ ಜ್ಞಾನ ಯೋಗಾಶ್ರಮದ ಲಿಂಗೈಕ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳು ಈ ಒಂದು ಸಿರಿಗಿರಿ ಬೆಟ್ಟದಲ್ಲಿರ್ತಕ್ಕಂಥ ಭುವನೇಶ್ವರಿ ದೇವಾಲಯದ ಉದ್ಘಾಟನೆಗೆ ಸಾಕ್ಷಿಯಾಗಿದ್ದರು ಅನ್ನುವಂಥದ್ದು.
ಸರ್ವ ರೋಗಗಳಿಗೂ ಅಂಬಲಿಯೇ ಮದ್ದು. ಇಲ್ಲಿ ತಯಾರಿಸುವ ಅಂಬಲಿ ಪ್ರಸಾದಕ್ಕೆ ಭಕ್ತ ಸಾಗರವೇ ಸೇರತ್ತೆ. ಈ ದೇವಸ್ಥಾನದಲ್ಲಿ ಪ್ರತಿ ಶುಕ್ರವಾರ ಕಣ್ಣಾಯಿಸಿದ ಕಡೆಗೆಲ್ಲ ಭಕ್ತರೋ ಭಕ್ತರು. ಅಷ್ಟಕ್ಕೂ ಈ ದೇವಸ್ಥಾನ ಎಲ್ಲಿಯದ್ದು ಅನ್ಕೊಂಡ್ರಾ? ಇದು ಸುರಗಿರಿ ಬೆಟ್ಟದ ಭುವನೇಶ್ವರಿ ದೇಗುಲದ ಮಹಿಮೆ. ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಕುಂದರಗಿ ಗ್ರಾಮದ ಬಳಿಯ ಸುರಗಿರಿ ಬೆಟ್ಟದಲ್ಲಿ ಈ ದೇವಸ್ಥಾನವಿದೆ. ಮೊದಲೇ 1000 2000 ಸಂಖ್ಯೆಯಲ್ಲಿ ಬರ್ತಿದ್ದ ಭಕ್ತರ ಸಂಖ್ಯೆ ಈಗ ಲಕ್ಷ ದಾಟಿದೆ. ಪ್ರತಿ ಶುಕ್ರವಾರ ನಸುಕಿನ ಜಾವದಿಂದ ಶುರುವಾಗುವ ಭಕ್ತರ ಆಗಮನ ತಡರಾತ್ರಿವರೆಗೂ ಮುಂದುವರಿಯುತ್ತೆ. 2019ರಲ್ಲಿ ನೂತನ ಭುವನೇಶ್ವರಿ ದೇವಾಲಯ ಉದ್ಘಾಟನೆಯಾಗಿದ್ದು, ದೀರ್ಘ ಕಾಯಿಲೆ ಸೇರಿ ಸಣ್ಣಪುಟ್ಟ ಕಾಯಿಲೆಗಳಿಗೂ ಅಂಬಲಿ ಔಷಧಕ್ಕೆ ಭಕ್ತರು ಮುಗಿಬೀಳ್ತಾರೆ. 2023ರ ದೀಪಾವಳಿ ವೇಳೆ ನಡೆದ ಅಂಬಾರಿ ಉತ್ಸವದ ಬಳಿಕ ಸುರಗಿರಿ ಬೆಟ್ಟದ ಚಿತ್ರಣವೇ ಬದಲಾಗಿ ಹೋಗಿದೆ. ಹೀಗೆ ಹೇಳೋಕೂ ಒಂದು ಕಾರಣವಿದೆ. ದೀಪಾವಳಿಯಂದು ನಡೆಯುವ ಭುವನೇಶ್ವರಿ ಅಂಬಾರಿ ಉತ್ಸವದಲ್ಲಿ ಜಿಲ್ಲೆ, ರಾಜ್ಯ, ಹೊರ ರಾಜ್ಯದಿಂದ ಭಕ್ತರು ಬರ್ತಿದ್ದಾರೆ. ಇನ್ನು ವಿಶೇಷವಾಗಿ ಶುಕ್ರವಾರ ಮಾತ್ರ ಕೊಡಲಾಗುವ ಅಂಬಲಿ ಔಷಧ ಭಕ್ತ ದಾಸೋಹ ಸೇವೆಯಾಗಿರುತ್ತೆ. ಶುಕ್ರವಾರ ಒಂದೇ ದಿನದಂದು ದಾಸೋಹಕ್ಕೆ 35ರಿಂದ 40 ಕ್ವಿಂಟಲ್ ಅಕ್ಕಿ ಬಳಕೆ ಮಾಡಲಾಗುತ್ತೆ. ಅನಾರೋಗ್ಯ ಮಾತ್ರವಲ್ಲದೆ ಮದುವೆ, ಮಕ್ಕಳು ಆಗದವರು ಭುವನೇಶ್ವರಿ ದೇವಿಗೆ ಹರಕೆ ಹೊತ್ತುಕೊಳ್ತಿದ್ದಾರೆ. ಕೌಟುಂಬಿಕ ಸಮಸ್ಯೆ, ಉದ್ಯೋಗ, ಆಸ್ತಿ ವಿವಾದ ಹೀಗೆ ವಿವಿಧ ಸಮಸ್ಯೆ ಹೊತ್ತು ಬರುವ ಭಕ್ತರು ದೇವಿಗೆ ಹರಕೆ ಹೊತ್ತುಕೊಳ್ತಾರೆ. ಮುದಕಣ್ಣವರ ಮನೆಯಲ್ಲಿ ತಯಾರಿಸುವ ಅಂಬಲಿಯೇ ಭಕ್ತರಿಗೆ ಪ್ರಸಾದವನ್ನಾಗಿ ಕೊಡಲಾಗುತ್ತೆ. ಕೊಪ್ಪಳ ಗವಿಮಠದ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿ ಅವರಿಂದ ಈ ದೇವಸ್ಥಾನವನ್ನ ಉದ್ಘಾಟನೆ ಮಾಡಲಾಗಿತ್ತು. ಸದ್ಯ ಕ್ಷೇತ್ರದ ಮಹಿಮೆ ಭಕ್ತರ ಬಾಯಿಂದ ಬಾಯಿಗೆ ಹರಡಿದೆ.
ವರ್ಷ ಆಯ್ತು ನಾ ಬರ್ತಾ ಇದ್ದೆ.
ಇಲ್ಲಿ ಪ್ರತಿ ಶುಕ್ರವಾರ ಅಂಬ್ಲಿ ಹಾಕ್ತಾರೆ. ಆ ನಂತರ ಮಕ್ಕಳು ಆಗಲಾದವರಿಗೆ ಉಡಿ ತುಂಬ್ತಾರೆ, ಸಂತಾನ ಇಲ್ಲದವರಿಗೆ ಕಂಕಣ ಕಟ್ತಾರೆ. ಆಮೇಲೆ ದೇವಿ ಮೇಲೆ ನಂಬಿಕೆ ಇಟ್ಕೊಂಡು ಬಂದವ್ರಿಗೆಲ್ಲರಿಗೂ ಇಲ್ಲಿ ಫಲ ಸಿಕ್ಕಿದೆ. ಏನ ವಾರದಿಂದ ವಾರಕ್ಕೆ ಈಗ ಜನರಿಗೆ ಹೆಚ್ಚು ಗುರ್ತಾದಾಗಿಂದ ಜನ ಹೆಚ್ಚು ಬರ್ತಾ ಇದ್ದಾರೆ. ಇಲ್ಲಿ ಜಾಗದ ಮಹಿಮೆ ಇದೆ, ಸ್ಥಾನದ ಮಹಿಮೆ ಇದೆ. ಹೀಗಾಗಿ ಎಲ್ಲರೂ ಇಲ್ಲಿಂದ ಆಶೀರ್ವಾದ ಪಡ್ಕೊಂಡು ಹೋಗ್ತಾರೆ. ಇದೇ ದೇವಿ ಪವಾಡ.
ಇದನ್ನ ರೋಗಾನು ರುಜುಗಳು ತಕ್ಕೋತಾಳ. ಮತ್ತೆ ಎಲ್ಲಾ ತರದಿಂದ ದೇವರು ಚಲೋ ಒಳ್ಳೆ ಮಾಡ್ತಾಳ ಭುವನೇಶ್ವರಿ ದೇವಿ. ನಾವು ಸುಮ್ಮ ಮನಿ ಏನೋ ಪ್ರಾಬ್ಲಮ್ ಸಂಬಂಧ ಬಂದಿದ್ದೀವಿ. ಯಾವ್ದೋ ಆಕಿ ನಮ್ದು ಎಲ್ಲ ಚಲೋ ಮಾಡ್ತಾಳ ಅಂತೇಳಿ ನಾವು ಇದನ್ ಮಾಡಕ್ ಬಂದೀವಿ. ನಮ್ಮ ಅಳಿಯಂದು ಸೊಂಟ ನೋವಾಗಿತ್ತು, ಅದು ಕಡಿಮೆ ಆಗ್ಲಿ ಅಂತೇಳಿ ಬಂದಿದ್ದೀವಿ. ಆರಾಮಾಗಿಲ್ಲ, ಇಲ್ಲೇಗ ಕಡಿಮೆ ಆಗ್ಲಿ ಅಂತೇಳಿ ಬಂದಿದ್ದೀವಿ. 5 ವಾರ ನಡ್ಕೋಬೇಕ್ರಿ. 5 ವಾರ ಆಕಿಗೆ ನಡ್ಕೋಬೇಕ್ರಿ. ಚಲೋದ್ ಮಾಡಿದ್ಲಂದ್ರ ಸತತವಾಗಿ ಬಂದ್ರು ಬರ್ಬೋದ್ರಿ. ಇಲ್ಲಿ ಅಂಬ್ಲಿ ಕೊಡ್ತಾರ್ರಿ. ಅಂಬ್ಲಿ ಕೊಡ್ತಾರೆ. ಅಂಬ್ಲಿ ಹಾಕಿದ ಇದನ್ನ ನೆನೆಸ್ಕೊಂಡು ನಾವು ಅಂಬ್ಲಿ ತಗೋಬೇಕ್ರಿ. ನಮ್ದೆಲ್ಲಾ ಚಲೋ ಮಾಡ್ಲಪ್ಪ ಅಂತೇಳಿ ಅಂದು ಅಂಬ್ಲಿ ತಗೋಬೇಕು.
ಬರ್ಲಿಕತ್ತ ಒಂದ್ ಸ್ವಲ್ಪ ಆರಾಮ್ ಅನ್ಸಿದ್ರು ನಮ್ಗೆ. ಶುಗರ್ BP ಹೆಚ್ಚಾಗೈತ್ರಿ, ಅದ್ರಲ್ಲಿ ಕಂಟ್ರೋಲ್ದಾಗ ಬಂದದ. ನಮಗ ಬೇರೆಯವರಿಂದ ಸುದ್ದಿ ಬಂದಿತ್ತು, ಹಿಂಗದ ದೇವಸ್ಥಾನ ಹೋಗಿ ಅಂತೇಳಿ. ನಾವು ಮುಧೋಳದಿಂದ ಬಂದೇವ್ರಿ ಎಲ್ಲಾರು. ನನಗ ಶುಗರ್ ಸಲುವಾಗಿ ಪ್ರಾಬ್ಲಮ್ ಆಗೈತ್ರಿ, ಆರಾಮ್ ಆಗ್ಯದ್ರಿ. ಅಂಬ್ಲಿ ಅಲ್ಲಿ ಕೊಡ್ತಾರೆ, ಅನ್ನ ತಗೊಂಡು ಎಲ್ಲಾರು ಮುಂದಾಗಿ ದೇವ್ರ ದರ್ಶನ ತಗೊಂಡು ಹೋಗ್ತಾರೆ. ಒಂದ್ ಹನಿ ಅಷ್ಟೇ, ಭಾಳಲ್ಲ. ಅಟ್ಟೆ ಒಂದ್ ಹನಿದಿಂದ ಅದ್ರ ಭಾಳ ಇದು ಐತಿ, ಪ್ರಸಿದ್ಧ ಆಗ್ಬಿಟ್ಟದ. 5 ವಾರ ಬರ್ಬೇಕಂತ ಇದು ಮಾಡಿ 5 ಶುಕ್ರವಾರ ಅನ್ಸೈತ್ರಿ. ಮತ್ತ್ ಇದೇ ಮೂರನೇ ವಾರ ನಾವು ಬರೋದು. ಸಾಮ್ಗಳ ಅಂತ ಕೈ ಏನವ್ರು ಎಲ್ಲಾರು ಕೊಟ್ಟಿರ್ತಾರೆ. ನೀವು ದೇವ್ರಿಗೆ ಹಾಕೋರು, ಅವ್ರೇನ್ ತಗೊಳಕ ಇಲ್ಲ. ಈಗ ಜಸ್ಟ್ ಬಂದೇವ್ರಿ ನಾವು. ಭಾಳ ತೆಗಿಲ್ಲ. ಇನ್ ಬಾರ ಆದ್ರೂ ಹೋಗ್ತೀವಿ ಊರಿಗೆ, ಲೇಟ್ ಆದ್ರೂ ಭವಿಷ್ಯ ಮಠ ಹೋಗ್ತೀವಿ. 12 ಗಂಟೆ ಆದ್ರೂ ಆಗೈತ್ರಿ ಹೋಸಲ ಆದ್ರೂ.
ರಾತ್ರಿ 12 ಗಂಟೆ
ಆದ್ರೂ ಇದ್ದೀವ್ರಿ, ಹೋಗತ್ತದ್ರಿ ಮಂದಿ. ಇನ್ನ ಇವತ್ತು ಕಡಿಮೆ ಅದರಿ ಮಂದಿ.
ನೀವ್ ಎಷ್ಟು ಎಲ್ಲಿಂದ ಬಂದ್ರಿ, ಎಷ್ಟು ಮಂದಿ ಬಂದಿರಿ?
ಮುಧೋಳದಿಂದ ಬಂದ್ರಿ 15 ಜನ ಬಂದೇವ್ರಿ.
5 ಶುಕ್ರವಾರ ಇಲ್ಲಿಗೆ ಬಂದು ambali prasada ಪಡೆದವರ ಸಂಕಷ್ಟಗಳು ದೂರ ಎನ್ನುವ ನಂಬಿಕೆ ಭಕ್ತರದ್ದಾಗಿದ್ದು, ಪವಾಡ ಸದೃಶದಂತೆ ಎಲ್ಲೆಲ್ಲಿಂದಲೋ ಬರ್ತಿದ್ದಾರೆ ಭಕ್ತರು. ಭಕ್ತರ ಭಕ್ತಿ ದೇವಿಯ ಶಕ್ತಿ ಅಷ್ಟೇ, ಇಲ್ಲಿ ನಮ್ಮದೇನೂ ಇರಲ್ಲ ಅಂತಾರೆ ಲಕ್ಷಣ ಶರಣರು.